ಬಾಲವನ್ನು ಕತ್ತರಿಸಿರುತ್ತಾರೆ ಈ ಪೈಸಾ ಸಿಕ್ಕ ಕೃತ್ಯವನ್ನ ಎಸಕ್ತಾ ಇರೋರೆಲ್ಲರೂ ಮನುಷ್ಯರ್ಗ ಹುಟ್ಟಿಲ್ಲ ಅವರು ಅವ್ರು ಹುಟ್ಟಿದ್ದ ಒಬ್ಬ ರೈತ ಅನ್ನ ಬೆಳಿಬೇಕಂದ್ರ ಗೋ ಬೇಕ ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ತಾಯಿಯಾಲ ಸ್ವಲ್ಪ ದಿವಸ ಸೇವನೆ ಮಾಡಿದ್ರ ಆ ಮನುಷ್ಯ ಗೋವಿನ ಹಾಲಿನ ಸಾಯುವ ತನಕ ಸೇವನೆ ಮಾಡ್ತಾರೆ ಯಾವುದೇ ಧರ್ಮದ ಹಬ್ಬ ಹರಿದಿನಗಳಾಗಲಿ ಗೋವಿನ ಹಾಲಿಲ್ದ ಆ ಹಬ್ಬ ಹರಿದಿನ ನಡೆಯಂಗಿಲ್ಲ ಯಾವುದೇ ಧರ್ಮ ಇರಲಿ ಅದು ಇಡೀ ಮಾನವ ಕುಲನ ಹಾಲಿನ ಮೇಲೆ ಗೋವಿನ ಹಾಲಿನ ಮೇಲೆ ಅವಲಂಬಿತರಾಗಿದ್ದಾರೆ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹ ಗೋವನ ತಾಯಿ ಅಂದೇಳಿ ವಿಶೇಷ ಸ್ಥಾನಮಾನ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಕೂಡ ಗೋಹತ್ಯ ಮಹಾಪಾಪ ಅಂತ ಹೇಳಿದ್ದಾರೆ ಇಷ್ಟಾದ್ರೂ ಸಹ ಮೇಲಿಂದ ಮೇಲೆ ಗೋ ಹತ್ಯೆನ ಮಾಡ್ತಾ ಇದ್ದಾರೆ ಅಂತ ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಿ ಯಾವುದೇ ಧರ್ಮದವರಾಗಿರ್ಲಿ ಅವರು ಅವರನ್ನ ಪತ್ತೆ ಹಚ್ಚಿ ಕಠಿಣ ಕಾನೂನು ಕ್ರಮ ವಿಧಿಸಬೇಕು ಮತ್ತೆ ಗೋರಕ್ಷಣೆಗಾಗಿ ವಿಶೇಷ ವಿಶೇಷ ಕಾನೂನನ್ನ ಜಾರಿಗೆ ಮಾಡಬೇಕಂತೇಳಿ ಕೇಂದ್ರ ಸರ್ಕಾರಕ್ಕೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸುತ್ತೇವೆ ಬಲೋ ಭಾರತ್ ಮತಾಕೆ ಜೈ ದೇವ್ ಬಲೋ ಭಾರತ್ ಮಾತಾಕೆ ಹದಿನೈ ತಾರೀಕಿಗೆ ಚಾಮರಾಜಪೇಟೆ ಅಂತೇಳಿ ಒಂದ್ ಎರಡೂವರೆ ಎಕರೆ ಜಾಗ ಐತಲ್ಲಿ ಆ ಜಾಗ ಅಲ್ಲಿ ವೆಟರಿನರಿ ಹಾಸ್ಪಿಟಲ್ ಅದ ಮತ್ತೊಂದ್ ಗೋರ್ಮೆಂಟ್ ಸ್ಕೂಲೂನು ಅದ ಅದನ್ನ ಜಮೀರ್ ಅಹ್ಮದ್ ಅವ್ರ ಏನ್ ಮಾಡ್ಯಾರ ಕೂಟದ ಜಾಗ ಅಂತ ಹೇಳಿ ಅದನ್ನೇ ಆ ಉದಾಹರಣೆಗೆ ಹೆಸರು ಬರ್ಸ್ಬಿಟ್ಟಾರ ಅಲ್ಲಿ ಕರ್ಣ ಅಂತ ಹೇಳಿ ಒಬ್ಬ ರೈತ ಅವನು ನಾಕ್ ಆಕಳ ಇರ್ತಾವ್ ಆ ನಾ ಅಕಳಕ್ ಆ ಅಕಳ ಯಾವಾಗಿ ಪರಂಪರೆ ಅವ್ರ ಅಪ್ಪ ಅಲ್ಲಿ ಸಾಕು ಅಂತ ಬರಗತಾನೆ ಅವ್ ಹೆಂಗ್ ಮಾಡಿ ಅಲ್ಲಿ ಓಡಿಸ್ಬೇಕಂತ ಒಂದು ಪಿದೂರು ಒಂದು ಆರ್ ತಿಂಗಳಿಂದ ಅದೇ ಆಕಳಕ ಶಂಗಣಿ ಹಾಕೋ ಜಾಗಕ್ಕ ನಾಸ್ ಬಾರ್ ಹಾಕಿದ್ರ ಅದೇವತ್ ಅದನ್ನ ನಡೋದ್ರು ಯಾರು ಮುಂಚೆ ತರ್ಲಿಲ್ಲ ಅಲ್ಲೇ ಮುಚ್ ಹಾಕಿದ್ರ ಈಗ ಆ ಜಾಗದಿಂದ ಓಡಿಸ್ಬೇಕಂತೇಳಿ ಅಲ್ಲಿ ಎಲ್ಲಾ ಮುಸ್ಲಿಮ್ ಸಂದಾಯ್ ಕೂಡ್ಕೊಂಡ ನಾಕ್ ಆ ನಮ್ಮ ಹಾಲು ಕೊಡೋ ಕೆಚ್ಚಲ ಅದ್ರ ಮಲಿಯನ್ನು ಕೊಯ್ದು ಅದನ್ನ ಅಪಮಾನ ಮಾಡಿದ್ದಾರೆ ಕರೆ ಹೇಳ್ಬೇಕಂತಂದ್ರ ಅದನ್ ಅದನ್ನ ಹೇಳ್ತಾರ ಕಟ್ ಮಾಡದ ಮಾನಸಿಕ ಅದಾನಂತ ಹೇಳಿ ಜಾಗದ ಮುಂದ ಪ್ಲಾಸ್ಟಿಕ್ ಅಂಗಡಿ ಐತಿ ಫ್ಯಾಕ್ಟ್ರಿ ಐತಿ ಅಲ್ಲಿ ಕೆಲಸ ಮಾಡ್ತಾನ ಅದೇ ಮಾಲಕ ಮಾಲಕನ ಮನೆಯಾಗ್ ಹೆಣ್ಮಕ್ಳಗ ಅವ್ರ ಏನಾರ ಇದು ಕೆಚ್ಚಲವನ್ನು ಕರೆಯುದು ಮಾಡಿದ್ದ ಅಂದ್ರ ಇವತ್ತ ಇವತ್ತ ಸುಮ್ ಇಡ್ತಿದ್ದಾನೋ ಮಾಲಕ ಹಂಗಾಗಿ ಆ ಮಾಲಕರ ಮ್ಯಾಗಲು ಫಸ್ಟ್ ಆಕ್ಷನ್ ತಗೋನೇ ಬೇಕವ್ರ ಮತ್ತ್ ಆ ಕ್ಷೇತ್ರದ ಜಮೀರ್ ಅಹಮದ್ ಅನ್ ಅಲ್ಲಿ ಏನಂತಾರ ಗೊತ್ತ ಏ ಅಮಾರ ಆದ್ಮಿ ಹೇ ತು ಕ್ಯಾಲೆ ಅವ್ ಆ ಅಂತ ಅಂತೇಳಿ ಬಾರಿ ಸಪೋರ್ಟ್ ಮಾಡ್ತಾರಲ್ಲ ಹಂಗಾಗಿ ಫಸ್ಟ್ ಮಂತ್ರಿ ಸಹ ನಂತರ ಅವ್ರು ರಾಜೀನಾಮೆ ಕೊಡ್ಬೇಕು ಸಿದ್ದರಾಮಯ್ಯ ಅಂತ ನಾವು ಫಸ್ಟ್ ಮುಂದೆ ಹೇಳ್ತೇವೆ ಆ ಮತ್ ಹಿಂಗ ಬಿಟ್ಕೊಂತ ಹೋದ್ವಿ ಅಂದ್ರೆ ನಮ್ಗೆ ಮುಂದೆ ಬರುವ ವರ್ಷೊಳಗೆ ಎಲ್ಲ ಎಲ್ಲಾ ಮನೆ ಮಳಿ ಹೊಕೂ ಮಾಡೋರು ಇರ್ತಾರೆ ಅದಕ್ಕೆ ಒಂದು ಈ ವ್ಯಕ್ತಿ ಒಂದು ಸಂದೇಶ ಹಿಂದೂಗಳು ನಾವು ಜಾತಿ ಜಾತಿ ಅಂತ ಬೇಡ ಎಲ್ಲಾರು ಒಗ್ಗುಟ್ಕೊಂತ ನಾವು ಒಂದಾಗಿ ಬಲ ಪಡಿಸಿತು ಅಂದ್ರೆ ಇದು ಯಾರು ಇರುದಿಲ್ಲ ಅವ್ರು ಮುಂದೆ ಇಲ್ಲ ನಾವು ಹೀಗೇ ಮಾಡ್ಕೊಂತಿದ್ವಿ ಇವತ್ತು ಐತಿ ನಾಳೆ ಮನಿ ಮನೆ ಹೊಕೆ ನಮ್ಮ ಮಕ್ಕಳು ಕಟ್ ಮಾಡೋ ಇರ್ತಾರೆ ಅಂತೇಳಿ ಮಾತ್ರ ಮುಗಿಸ್ತೇನೆ